ಎಲ್ಲರಿಗೂ ನಮಸ್ಕಾರ. K L E ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ. ನಾನು ಕಾತ್ಯಾಯಿನಿ ವಿಠ್ಠಲ್ ನಾಯ್ಕ್, ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದು ನಾನು ಪ್ರಸ್ತುತಪಡಿಸುತ್ತಿರುವ ಚಿಂತನದ ಶೀರ್ಷಿಕೆ ತಾಳ್ಮೆ. ದಿನನಿತ್ಯದ ಜೀವನಕ್ಕೆ ತಾಳ್ಮೆ ಅತಿ ಮುಖ್ಯ. ಗುರಿ ಸಾಧಿಸಲು, ಏಕಾಗ್ರತೆಯನ್ನು ಹೆಚ್ಚಿಸಿ ಸಾಧನೆ ಮಾಡಲು ತಾಳ್ಮೆಯು ಅತಿ ಮುಖ್ಯವಾಗಿದೆ. ಮಾಡುವ ಕೆಲಸ, ಅಭ್ಯಾಸಗಳಲ್ಲಿ ಯಾವುದೇ ಕಿರಿಕಿರಿ ಮಾಡದೆ, ಯಾರಿಗೂ ಮೋಸ ವಂಚನೆ ಮಾಡದೆ ಇರಲು ತಾಳ್ಮೆಯು ಅತಿ ಮುಖ್ಯವಾಗಿದೆ. ಕಷ್ಟದ ಸಮಯದಲ್ಲೂ ಸಹ ತುಂಬ ತಾಳ್ಮೆಯಿಂದ ಯೋಚಿಸುವ ಶಕ್ತಿಯನ್ನು ಹೊಂದಿರಬೇಕು. ತಾಳ್ಮೆ ಇಲ್ಲದಿದ್ದರೆ ನಮ್ಮ ಗುರಿ ತಲುಪಲು ಸಾಧ್ಯವಿಲ್ಲ. ಒಂದು ಉತ್ತಮ ಕಾರ್ಯ ಮಾಡಲು ಯೋಜನೆಯು ಅತಿ ಅವಶ್ಯಕ. ಈ ಯೋಜನೆಯನ್ನು ಮಾಡಲು ತಾಳ್ಮೆಯೂ ಅತಿ ಅಗತ್ಯ. ತಾಳ್ಮೆಯನ್ನು ಕಳೆದುಕೊಂಡರೆ ಮುಂದೆ ಅದು ದುರಂತಕ್ಕೆ ಕಾರಣವಾಗಬಹುದು. ಆದ್ದರಿಂದ ಜೀವನದಲ್ಲಿ ತಾಳ್ಮೆಯು ಅತಿ ಮುಖ್ಯವಾಗಿದೆ. ಅಷ್ಟೇ ಅಲ್ಲದೆ ಉತ್ತಮ ಆರೋಗ್ಯವನ್ನು ಹೊಂದಲು ಕೂಡ ತಾಳ್ಮೆ ಅತ್ಯಗತ್ಯವಾಗಿದೆ. ಆಶಾವಾದಿಯಾಗಿ ಯೋಚನೆ ಮಾಡಲು ತಾಳ್ಮೆ ಅವಶ್ಯಕವಾಗಿದೆ. ವ್ಯಕ್ತಿ ತಾಳ್ಮೆಯಿಂದಿದ್ದರೆ ಅದನ್ನು ವ್ಯಕ್ತಿಯ ಅಧೈರ್ಯ, ದೌರ್ಬಲ್ಯ ಎಂದುಕೊಳ್ಳಬಾರದು. ಆಧುನಿಕ ಒತ್ತಡಪೂರಿತ ಸ್ಥಿತಿಯಿಂದ ನಮ್ಮನ್ನು ನಾವು ನಿರ್ವಹಿಸಿಕೊಳ್ಳಲಾಗದ ಸ್ಥಿತಿ ಇಂದಿನ ದಿನಮಾನಗಳಲ್ಲಿ ಒಂದಾಗಿದೆ. ನಮಗೆ ತಾಳ್ಮೆಯು ನೆಮ್ಮದಿಯನ್ನು ತಂದುಕೊಡುವ ಪಾತ್ರವನ್ನು ನೀಡುತ್ತದೆ. ತಾಳ್ಮೆಯಿಂದ ದೇಶ ದೇಶಗಳ ಸಂಘರ್ಷವನ್ನು ತಡೆಯಬಹುದು. ತಾಳ್ಮೆಯನ್ನು ಅಭ್ಯಾಸ ಮಾಡಿಕೊಂಡರೆ ಕೋಪವನ್ನು ಕೂಡ ತಡೆಹಿಡಿಯಬಹುದು. ಒಂದು ಕಲ್ಲು ಶಿಲೆಯಾಗಲು ಅದೆಷ್ಟೋ ಉಳಿಪೆಟ್ಟುಗಳನ್ನು ಸಹಿಸಿಕೊಳ್ಳುತ್ತದೆ. ಅದೇ ರೀತಿ ನಾವು ಸಹ ಏನಾದರೂ ಸಾಧಿಸಲು ಹೊರಟಾಗ ಬರುವ ಅಡೆತಡೆಗಳೆಲ್ಲವನ್ನೂ ಕೂಡ ಸಹಿಸಿಕೊಳ್ಳುವಷ್ಟು ತಾಳ್ಮೆಯು ನಮ್ಮಲ್ಲಿರಬೇಕು. ತಾಳ್ಮೆಯು ವ್ಯಕ್ತಿಯನ್ನು ಮಾನಸಿಕವಾಗಿ ಗಟ್ಟಿಗೊಳಿಸುತ್ತದೆ. ತಾಳ್ಮೆ ಇಲ್ಲದ ವ್ಯಕ್ತಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಶಾಂತಿಯುತ ಜೀವನವನ್ನು ಸಾಧಿಸುವಲ್ಲಿ ತಾಳ್ಮೆಯ ಪಾತ್ರ ಅತಿ ಮುಖ್ಯವಾಗಿದೆ. Thank you.